Hello traders, welcome back to Profit Pro. ಇವತ್ತು ಈ ವಿಡಿಯೋದಲ್ಲಿ ಒಂದು ಪ್ರಾಫಿಟಬಲ್ strategy ಅಂದರೆ ಏನು, ಈ strategy ಹೇಗಿರುತ್ತೆ, ಅದೇ ರೀತಿಯಲ್ಲಿ ಒಂದು ಪ್ರಾಫಿಟಬಲ್ strategy ನ ಬಿಲ್ಡ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಏಕೆಂದರೆ ತುಂಬ ಜನ ಟ್ರೇಡರ್ಸ್ಗೆ ಒಂದು ಪ್ರಾಫಿಟಬಲ್ strategy ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಗೊತ್ತಿರೋದಿಲ್ಲ. ಆದ್ರಿಂದ ಈ ವಿಡಿಯೋದಲ್ಲಿ ಒಂದು ಪ್ರಾಫಿಟಬಲ್ strategy ನ ನಿಮ್ಮ ಓನ್ ಆಗಿ ಬಿಲ್ಡ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇನ್ನು ನೀವೊಂದು ಪ್ರಾಫಿಟಬಲ್ strategy ನ ಬಿಲ್ಡ್ ಮಾಡಬೇಕು ಅನ್ನೋದಾದರೆ ನೀವು ಇಂಪಾರ್ಟೆಂಟ್ ಆಗಿ 6 ವಿಷಯಗಳನ್ನು ಡಿಫೈನ್ ಮಾಡ್ಕೊಬೇಕಾಗುತ್ತೆ. ಅವುಗಳೆಂದರೆ, ಮೊದಲನೇದು ಬಂದು ಇನ್ಸ್ಟ್ರೂಮೆಂಟ್ನ ಕ್ಲಾರಿಫೈ ಮಾಡ್ಕೊಬೇಕು, ಸೆಕೆಂಡ್ ಬಂದು ಟೈಮ್ ವಿಂಡೋ, ಥರ್ಡ್ ಬಂದು ನಿಮ್ಮ ಸೆಟಪ್ ಅನ್ನೋದು ಡಿಫೈನ್ಡ್ ಆಗಿರಬೇಕು, ಅದೇ ರೀತಿಯಲ್ಲಿ ಎಂಟ್ರಿ ಸಿಸ್ಟಮ್ ಮತ್ತು ಎಕ್ಸಿಟ್ ಸಿಸ್ಟಮ್, ಇನ್ನು ಇಂಪಾರ್ಟೆಂಟ್ ಆರನೇದು ಬಂದು riskmanagement. ಇವು 6 ಸಹ ಒಂದು ಪ್ರಾಫಿಟಬಲ್ strategy ಬಿಲ್ಡ್ ಮಾಡಬೇಕಂದ್ರೆ ಇಂಪಾರ್ಟೆಂಟ್ ಆಗಿರ್ತವೆ. ನೀವು ಈ 6 ವಿಷಯಗಳನ್ನು ಡಿಫೈನ್ ಮಾಡಿ ಒಂದು strategy ನ ಬಿಲ್ಡ್ ಮಾಡಿದ್ರೆ ಮಾತ್ರನೇ ಅದು ಪ್ರಾಫಿಟಬಲ್ ಆಗೋದಕ್ಕೆ ಚಾನ್ಸ್ ಇರುತ್ತೆ. ಎಕ್ಸಾಂಪಲ್ಗೆ ತಿಳ್ಕೊಳ್ಳಿ, ಬೆಳಗ್ಗೆ ಮಾರ್ಕೆಟ್ ಓಪನ್ ಆದಮೇಲೆ ಬ್ಯಾಂಕ್ ನಿಫ್ಟಿಯಲ್ಲಿ ಫಸ್ಟ್ 15 ಮಿನಿಟ್ ಕ್ಯಾಂಡಲ್ನ ಹೈ ಮತ್ತು ಲೋನ ಮಾರ್ಕ್ ಮಾಡಿಕೊಂಡು, ಮಾರ್ಕೆಟ್ ಏನಾದರೂ ಅಪ್ಸೈಡ್ ಬ್ರೇಕ್ ಕೊಟ್ಟು ಕ್ಲೋಸ್ ಆದರೆ ನನ್ನ ಕ್ಯಾಪಿಟಲ್ ಮೇಲೆ 1% ರಿಸ್ಕ್ ತಗೊಂಡು ಫಸ್ಟ್ 15 ಮಿನಿಟ್ ಕ್ಯಾಂಡಲ್ ಲೋ ಅಲ್ಲಿ ಸ್ಟಾಪ್ ಲಾಸ್ನ ಪ್ಲೇಸ್ ಮಾಡಿ ಟಾರ್ಗೆಟ್ ಅನ್ನೋದು 1:2 ಅಲ್ಲಿ ಪ್ಲೇಸ್ ಮಾಡ್ತೀನಿ. ಅದೇ ರೀತಿಯಲ್ಲಿ ಮಾರ್ಕೆಟ್ ಏನಾದರೂ ಫಸ್ಟ್ 15 ಮಿನಿಟ್ ಕ್ಯಾಂಡಲ್ನ ಲೋ ಬ್ರೇಕ್ ಆದರೆ ನನ್ನ ಕ್ಯಾಪಿಟಲ್ ಮೇಲೆ ಸೇಮ್ 1% ರಿಸ್ಕ್ ತಗೊಂಡು ಸ್ಟಾಪ್ ಲಾಸ್ ಅನ್ನೋದು ಆ ಫಸ್ಟ್ 15 ಮಿನಿಟ್ ಕ್ಯಾಂಡಲ್ನ ಹೈ ಮೇಲೆ ಪ್ಲೇಸ್ ಮಾಡಿ ಅದೇ ರೀತಿಯಲ್ಲಿ ಟಾರ್ಗೆಟ್ ಅನ್ನೋದು 1:2 ಅಲ್ಲಿ ಪ್ಲೇಸ್ ಮಾಡ್ತೀನಿ. ಟ್ರೇಡ್ಗೆ ಎಂಟ್ರಿ ಆದಮೇಲೆ ಪ್ರಾಫಿಟ್ ಅನ್ನೋದು 1:1 ಅಚೀವ್ ಆದರೆ ನನ್ನ ಸ್ಟಾಪ್ ಲಾಸ್ನ ಎಂಟ್ರಿ ಲೆವೆಲ್ಗೆ ಟ್ರಯಲ್ ಮಾಡ್ತೀನಿ. ಇದರಿಂದ ನನಗೆ ಬಂದರೆ ಪ್ರಾಫಿಟ್ ಬರುತ್ತೆ, ಇಲ್ಲ ಝೀರೋದಲ್ಲಿ ನಾನು ಎಕ್ಸಿಟ್ ಆಗ್ತೀನಿ. ಒಂದು ವೇಳೆ ಮಾರ್ಕೆಟ್ ಏನಾದರೂ ಸ್ಟಾಪ್ ಲಾಸು ಹಿಟ್ ಆಗದಿರ, ಅದೇ ರೀತಿಯಲ್ಲಿ ನನ್ನ ಟಾರ್ಗೆಟ್ ಕೂಡ ಹಿಟ್ ಆಗದಿರ ಮದ್ದಲ್ಲೇ ಇದ್ದರೆ ಸಂಜೆ 3 ಗಂಟೆಗೆ ಮಾರ್ಕೆಟ್ ಎಲ್ಲಿದ್ರು ಸಹ ನಾನು ಆ ಟ್ರೇಡ್ನ ಕ್ಲೋಸ್ ಮಾಡ್ತೀನಿ. ಇನ್ನಿದಿಷ್ಟು ಬಿಟ್ಟು ನಾನು ರ್ಯಾಂಡಮ್ ಆಗಿ ಟ್ರೇಡ್ ತೊಗೊಳೋದಾಗಲಿ ಇಲ್ಲ ಫೋಮೋದಿಂದ ಟ್ರೇಡ್ ತೊಗೊಳೋದಾಗಲಿ ಯಾವುದೇ ಕಾರಣಕ್ಕೂ ಸಹ ಮಾಡೋದಿಲ್ಲ. ಈ ಒಂದು ಚಿಕ್ಕ ಸಿಂಪಲ್ strategy ಯಲ್ಲಿ ನಾನು ಆಗಲೇ ಹೇಳಿರುವಂತಹ 6 ಇಂಪಾರ್ಟೆಂಟ್ ವಿಷಯಗಳು ಸಹ ಡಿಫೈನ್ಡ್ ಆಗಿದೆ. ಅದರಲ್ಲಿ ಮೊದಲನೇದು ಬಂದು ಇನ್ಸ್ಟ್ರೂಮೆಂಟ್ ಕ್ಲಾರಿಫೈಯಿಂಗ್. ಅದರಲ್ಲಿ ನಾನು ಬ್ಯಾಂಕ್ ನಿಫ್ಟಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಈಗ ನಾವು ಟ್ರೇಡ್ ಮಾಡೋದಕ್ಕೆ nifty, bank nifty, ಅದೇ ರೀತಿಯಲ್ಲಿ ಈಕ್ವಿಟಿಯಲ್ಲಿ ಹಲವಾರು ಸ್ಟಾಕ್ಸ್ ಇದ್ದಾವೆ. ಇದರಲ್ಲಿ ಯಾವುದಾದ್ರೂ ಒಂದು ಅಸೆಟ್ನ ನಾವು ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ trading ಮಾಡೋದಕ್ಕೆ. ಅಂದರೆ ನಾನೀಗ ಬ್ಯಾಂಕ್ ನಿಫ್ಟಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಅದರಲ್ಲೇ ಟ್ರೇಡ್ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಸಹ ನಿಫ್ಟಿಯಲ್ಲಾಗಲಿ ಅಥವಾ ಬೇರೆ ಅಸೆಟ್ಸಲ್ಲಾಗಲಿ ನಾನು ಟ್ರೇಡ್ ಅನ್ನೋದು ತೊಗೊಳೋದಿಲ್ಲ. ನೀವೊಂದು ಇನ್ಸ್ಟ್ರೂಮೆಂಟ್ನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಿಮ್ಮ strategy ಏನಿದೆ ಅದೇ ಇನ್ಸ್ಟ್ರೂಮೆಂಟಲ್ಲಿ ಬ್ಯಾಕ್ ಟೆಸ್ಟ್ ಮಾಡಬೇಕು, ಅದೇ ಇನ್ಸ್ಟ್ರೂಮೆಂಟಲ್ಲೇ ಲೈವ್ ಟೆಸ್ಟ್ ಮಾಡಿ ಪ್ರಾಫಿಟಬಲ್ ಇದ್ದರೆ ಸೇಮ್ ಅದೇ ಇನ್ಸ್ಟ್ರೂಮೆಂಟಲ್ಲಿ ನೀವು ಟ್ರೇಡ್ನ ಮಾಡಬೇಕಾಗುತ್ತೆ. ಈ ಇನ್ಸ್ಟ್ರೂಮೆಂಟಲ್ಲಿ ವರ್ಕ್ ಆಗಿಲ್ಲ ಅಂದರೆ ನಿಫ್ಟಿಯಲ್ಲಿ ಮಾಡೋದು, ನಿಫ್ಟಿಯಲ್ಲಿ ವರ್ಕ್ ಆಗಿಲ್ಲ ಅಂದರೆ ಫಿನ್ ನಿಫ್ಟಿಯಲ್ಲಿ ಮಾಡೋದು, ಅದರಲ್ಲೂ ವರ್ಕ್ ಆಗಿಲ್ಲ ಅಂದರೆ ಈಕ್ವಿಟಿಯಲ್ಲಿ ಮಾಡೋದು. ಈ ಥರ ಮಾಡೋದ್ರಿಂದ ನಿಮ್ಮ ಪ್ರಾಫಿಟಬಿಲಿಟಿ ಏನಿದೆ ಅದು ಲೋ ಆಗೋಗುತ್ತೆ. ನೀವು ಯಾವುದೇ ಕಾರಣಕ್ಕೂ ಸಹ ಒಂದು ಇನ್ಸ್ಟ್ರೂಮೆಂಟ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನೀವು ಅದರಲ್ಲೇ ಟ್ರೇಡ್ನ ಮಾಡಬೇಕಾಗುತ್ತೆ. ಇದಿಷ್ಟು ಇನ್ಸ್ಟ್ರೂಮೆಂಟ್ನ ಕ್ಲಾರಿಫೈ ಮಾಡ್ಕೊಳೋದು ಆಗಿರುತ್ತೆ. ಇನ್ನು ಎರಡನೇದು ಬಂದು ಟೈಮ್ ವಿಂಡೋ. ನಾನು ಈ strategy ಬೆಳಗ್ಗೆ ಫಸ್ಟ್ 15 ಮಿನಿಟ್ ಕ್ಯಾಂಡಲ್ ಬಿಟ್ಟು, ಅಂದರೆ 9:30ಯಿಂದ ಈವ್ನಿಂಗ್ 3 PM ವರೆಗೂ ಮಾತ್ರನೇ trading ಮಾಡ್ತೀನಿ. ಇದು ನನ್ನ trading ವಿಂಡೋ ಆಗಿರುತ್ತೆ. ಅಂದರೆ ಯಾವುದೇ ಕಾರಣಕ್ಕೂ ಸಹ 3 ಗಂಟೆ ಆದಮೇಲೆ ನಾನು ಯಾವುದೇ ಕಾರಣಕ್ಕೂ ಟ್ರೇಡ್ ಅನ್ನೋದನ್ನು ತಗೊಳೋದಿಲ್ಲ. ನೀವು ಇಂಡಿಯನ್ ಮಾರ್ಕೆಟಲ್ಲಿ ಟ್ರೇಡ್ ಮಾಡೋದಾದರೆ ಇಂಡಿಯನ್ ಮಾರ್ಕೆಟ್ ಟೈಮಿಂಗ್ಸ್ ಅನ್ನೋದು ಇದೇ ರೀತಿ ಇರುತ್ತೆ, ನಿಮ್ಗೆ ಯಾವುದೇ ತೊಂದರೆ ಇರೋದಿಲ್ಲ. ಇಲ್ಲ ನೀವೇನಾದರೂ ಕ್ರಿಪ್ಟೋ ಕರೆನ್ಸಿಯಲ್ಲಿ ಅಥವಾ forex trading ಮಾಡ್ತಾಯಿದ್ರೆ ನೀವೊಂದು ಕನ್ವೀನಿಯೆಂಟ್ ಆಗಿರುವ ಒಂದು ಟೈಮ್ ವಿಂಡೋನ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಅಂದರೆ ಲಂಡನ್ ಸೆಷನ್ ಆಗ್ಬೋದು, ನ್ಯೂಯಾರ್ಕ್ ಸೆಷನ್ ಆಗ್ಬೋದು, ಇಲ್ಲ ಯುರೋಪ್ ಸೆಕ್ಷನ್ ಆಗ್ಬೋದು. ಇಂತಹ ಯಾವ ಸೆಷನ್ ನಿಮಗೆ ಕನ್ವೀನಿಯೆಂಟ್ ಆಗಿರುತ್ತೋ ಅಂತಹ ಒಂದು ಸೆಷನ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಅದರಲ್ಲೇ ಆ ಟೈಮಿಂಗ್ಸಲ್ಲಿ ಮಾತ್ರನೇ ಟ್ರೇಡ್ ಮಾಡಬೇಕಾಗುತ್ತೆ. ಇನ್ನು ಇದಿಷ್ಟು ಕೂಡ ಟೈಮ್ ವಿಂಡೋನ ಡಿಫೈನ್ ಮಾಡ್ಕೊಳೋದು ಆಗಿರುತ್ತೆ. ಇನ್ನು ಮೂರನೇದು ಬಂದು ಸೆಟಪ್ ಡಿಫೈನ್ ಮಾಡ್ಕೊಳೋದಾಗಿರುತ್ತೆ. ಅಂದರೆ ನಾನು ಆಗಲೇ ಹೇಳಿರುವ strategy ನಾನು ಫಸ್ಟ್ 15 ಮಿನಿಟ್ ಕ್ಯಾಂಡಲ್ನ ಹೈ ಬ್ರೇಕ್ ಆದರೆ ಅಪ್ ಸೈಡ್, ಅದೇ ರೀತಿಯಲ್ಲಿ ಲೋ ಬ್ರೇಕ್ ಆದರೆ ಸೆಲ್ ಸೈಡ್ನ ಟ್ರೇಡ್ ಅನ್ನೋದು ತೊಗೊತೀನಿ. ಅಷ್ಟೇ ಬಿಟ್ಟು ನಾನು ಯಾವುದೇ ಕಾರಣಕ್ಕೂ ಸಹ ರ್ಯಾಂಡಮ್ ಆಗಿ ಟ್ರೇಡ್ ತೊಗೊಳೋದಿಲ್ಲ. ನೀವೊಂದು strategy ಬೈ ಸೈಡ್ ಟ್ರೇಡ್ ತೊಗೊಬೇಕಾ ಇಲ್ಲ ಸೆಲ್ ಸೈಡ್ ಟ್ರೇಡ್ ತೊಗೊಬೇಕಾ ಅನ್ನೋದನ್ನ ಡಿಫೈನ್ ಮಾಡ್ಕೊಬೇಕಾಗಿರುತ್ತೆ ಮಾರ್ಕೆಟ್ ಸ್ಟ್ರಕ್ಚರ್ ಮೇಲೆ. ಯಾವುದೇ ಕಾರಣಕ್ಕೂ ಸಹ ರ್ಯಾಂಡಮ್ ಆಗಿ ಬೈ ಮಾಡೋದಾಗಲಿ ಸೆಲ್ ಮಾಡೋದಾಗಲಿ ಮಾಡಬಾರ್ದು. ಇದಿಷ್ಟು ಸಹ ಸೆಟಪ್ನ ಡಿಫೈನ್ ಮಾಡ್ಕೊಳೋದು ಆಗಿರುತ್ತೆ. ಇನ್ನು ನಾಲ್ಕನೇದು ಬಂದು ಎಂಟ್ರಿ ಸಿಸ್ಟಮ್. ನಾನು ಆಗಲೇ ಹೇಳಿರೋ strategy ಫಸ್ಟ್ 15 ಮಿನಿಟ್ ಕ್ಯಾಂಡಲ್ನ ಹೈ ಬ್ರೇಕ್ ಆಗಬೇಕು ಇಲ್ಲ ಲೋ ಬ್ರೇಕ್ ಆಗಬೇಕು. ಒಂದು ವೇಳೆ ಮಾರ್ಕೆಟ್ ಏನಾದರೂ ಹೈನೂ ಬ್ರೇಕ್ ಆಗದೆ ಲೋನು ಬ್ರೇಕ್ ಆಗದೆ ಮಿಡ್ಲಲ್ಲಿ ಕಾನ್ಸಲಿಡೇಟ್ ಆಗ್ತಿತ್ತು ಅಂದರೆ ನಾನು ಯಾವುದೇ ಕಾರಣಕ್ಕೂ ಸಹ ಎಂಟ್ರಿ ಅನ್ನೋದು ತಗೊಳೋದಿಲ್ಲ. ಇದು ಎಂಟ್ರಿ ಅನ್ನೋದು ಡಿಫೈನ್ ಆಗಿದೆ ನನ್ನ strategy. ಅಂದರೆ ನೀವೊಂದು strategy ಎಂಟ್ರಿ ತಗೊಬೇಕು ಅನ್ನೋದಾದರೆ ನಿಮಗೆ ಒಂದು ಲಾಜಿಕ್ ಇರಬೇಕಾಗುತ್ತೆ ಆ ಎಂಟ್ರಿ ಹಿಂದಗಡೆ. ಅಂದರೆ ನೀವೊಂದು strategy ಎಂಟ್ರಿ ತಗೊಬೇಕು ಅನ್ನೋದಾದರೆ ನಿಮಗೆ ಆ ಎಂಟ್ರಿ ಹಿಂದಗಡೆ ಒಂದು ಲಾಜಿಕ್ ಅನ್ನೋದು ಇರಬೇಕಾಗುತ್ತೆ. ಅಂದರೆ ಒಂದು ಪ್ಯಾಟ್ರನ್ breakout ಆಗೋದು, ಇಲ್ಲ ಸಪೋರ್ಟು ರೆಸಿಸ್ಟೆಂಟ್ನ breakout ಆಗೋದು, ಇಲ್ಲ ಕ್ಯಾಂಡಲ್ನ ಬ್ರೇಕ್ ಮಾಡೋದು, ಈ ರೀತಿಯ ಒಂದು ಲಾಜಿಕ್ ಅನ್ನೋದು ಎಂಟ್ರಿ ಹಿಂದಗಡೆ ಇರಬೇಕಾಗುತ್ತೆ. ಇನ್ನು ಐದನೇದು ಬಂದು ಎಕ್ಸಿಟ್ ಸಿಸ್ಟಮ್. ಈ ಎಕ್ಸಿಟ್ ಸಿಸ್ಟಮಲ್ಲಿ ನಾನು ಆಗಲೇ ಹೇಳಿರೋ strategy ನಾನು 15 ಮಿನಿಟ್ ಕ್ಯಾಂಡಲ್ನ ಲೋ ಅಲ್ಲಿ ಸ್ಟಾಪ್ ಲಾಸ್ ಇಡ್ತೀನಿ, ಇಲ್ಲ ಅದೇ ರೀತಿಯಲ್ಲಿ ಟಾರ್ಗೆಟ್ ಅನ್ನೋದು 1:2 ಅಲ್ಲಿ ಇಡ್ತೀನಿ. ನಾನು ಈ ಟ್ರೇಡಿಂದ ಎಕ್ಸಿಟ್ ಆಗಬೇಕು ಅನ್ನೋದಾದರೆ ಅದು ಸ್ಟಾಪ್ ಲಾಸನ್ನು ಹಿಟ್ ಆಗಬೇಕು, ಇಲ್ಲ ಟಾರ್ಗೆಟ್ ಅನ್ನೋದ್ರು ಹಿಟ್ ಆಗಬೇಕು. ಇಲ್ಲ ನನ್ನ ಟೈಮಿಂಗ್ ವಿಂಡೋ ಅನ್ನೋದು ಕ್ಲೋಸ್ ಆಯಿತು ಅಂದರೆ ನಾನು ಮ್ಯಾನ್ಯುವಲ್ ಆಗಿ ಆ ಟ್ರೇಡ್ನ ಕ್ಲೋಸ್ ಮಾಡ್ತೀನಿ ಅಷ್ಟೇ ಹೊರತು ರ್ಯಾಂಡಮ್ ಆಗಿ ಯಾವುದೇ ಕಾರಣಕ್ಕೂ ಸಹ ಎಲ್ಲಂದ್ರಲ್ಲಿ ಟ್ರೇಡ್ನ ಎಕ್ಸಿಟ್ ಮಾಡೋದಿಲ್ಲ. ಅಂದರೆ ಎಷ್ಟೋ ಒಂದಷ್ಟು ಪ್ರಾಫಿಟ್ನ ಬುಕ್ ಮಾಡ್ಕೊಂಡು ಎಕ್ಸಿಟ್ ಆಗೋಗೋದು, ಇಲ್ಲ ಎಷ್ಟೊಂದಷ್ಟು ಸ್ಟಾಪ್ ಲಾಸ್ನ ಬುಕ್ ಮಾಡ್ಕೊಂಡು ಎಕ್ಸಿಟ್ ಆಗೋದು. ಈ ರೀತಿಯಲ್ಲಿ ಯಾವುದೇ ಕಾರಣಕ್ಕೂ ಸಹ ಮಾಡಬಾರ್ದು. ಅಂದರೆ ನೀವೊಂದು ಪ್ರಾಫಿಟಬಲ್ strategy ನ ಬಿಲ್ಡ್ ಮಾಡಬೇಕು ಅನ್ನೋದಾದರೆ ಆ strategy ಯಲ್ಲಿ ಎಕ್ಸಿಸ್ಟ್ ಸಿಸ್ಟಮ್ ಅನ್ನೋದು ಇರಬೇಕಾಗುತ್ತೆ. ಅಂದರೆ ನೀವು ಸ್ಟಾಪ್ ಲಾಸ್ ಅನ್ನೋದು ಪ್ಲೇಸ್ ಮಾಡಿರ್ತೀರ, ಅದೇ ರೀತಿಯಲ್ಲಿ ಟಾರ್ಗೆಟ್ ಅನ್ನೋದು ಪ್ಲೇಸ್ ಮಾಡಿರ್ತೀರ. ಇದರಿಂದ ನೀವು ಎಕ್ಸಿಟ್ ಆದ ಸ್ಟಾಪ್ ಲಾಸ್ ಹಿಟ್ ಆಗಬೇಕು, ಇಲ್ಲ ಟಾರ್ಗೆಟ್ ಹಿಟ್ ಆಗಬೇಕು ಅಷ್ಟೇ ಹೊರತು ನೀವು ರ್ಯಾಂಡಮ್ ಆಗಿ ಯಾವುದೇ ಕಾರಣಕ್ಕೂ ಸಹ ಟ್ರೇಡ್ನ ಕ್ಲೋಸ್ ಮಾಡಬಾರ್ದು. ಇಲ್ಲ ನಿಮ್ಮ ಟೈಮ್ ವಿಂಡೋ ಅನ್ನೋದು ಕ್ಲೋಸ್ ಆಗ್ತಿದೆ ಅನ್ನೋದಾದರೆ ನೀವು ಮ್ಯಾನುವಲ್ ಆಗಿ ನಿಮ್ಮ ಟ್ರೇಡ್ನ ಕ್ಲೋಸ್ ಮಾಡ್ಬೋದಾಗುತ್ತೆ ಅಷ್ಟೇ ಹೊರತು ಯಾವುದೇ ಕಾರಣಕ್ಕೂ ಸಹ ನಿಮ್ಮ ಟ್ರೇಡನ್ನು ರ್ಯಾಂಡಮ್ ಆಗಿ ಕ್ಲೋಸ್ ಮಾಡಬಾರ್ದು. ಇನ್ನಿದಿಷ್ಟು ಬಂದು ಎಕ್ಸಿಸ್ಟ್ ಸಿಸ್ಟಮ್ನ ಡಿಫೈನ್ ಮಾಡ್ಕೊಳೋದು ಆಗಿರುತ್ತೆ. ಇನ್ನು ಆರನೇದು ಇಂಪಾರ್ಟೆಂಟ್ ಆಗಿರೋದು ಬಂದು riskmanagement ಆಗಿರುತ್ತೆ. ಆಗಲೇ ನಾನು ಹೇಳಿರೋ strategy ಯಲ್ಲಿ ನಾನು ಪರ್ ಟ್ರೇಡ್ಗೆ 1% ಮಾತ್ರ ರಿಸ್ಕ್ ತೊಗೊತೀನಿ. ಅಂದರೆ 1% ರಿಸ್ಕ್ ತೊಗೊಂಡ್ರೆ ಟಾರ್ಗೆಟ್ ಅನ್ನೋದು 1:2 ಇರೋದ್ರಿಂದ 2% ಆಗಿರುತ್ತೆ. ಅಂದರೆ ನನಗೆ ಆಗೋ ಲಾಸ್ಗಿಂತ ಬರೋ ಪ್ರಾಫಿಟ್ ಅನ್ನೋದೇ ಜಾಸ್ತಿ ಇದೆ. ನನಗೇನಾದರೂ ಒಂದು ವೇಳೆ ಒಂದು ದಿನ ಎರಡು ದಿನ ಏನಾದರೂ ಲಾಸ್ ಆಗಿ ಮೂರನೇ ದಿನ ಪ್ರಾಫಿಟ್ ಅನ್ನೋದು ಬಂತು ಅಂದರೆ ನಂಗೆ ಪ್ರೀವಿಯಸ್ 2 ದಿನ ಆಗಿರೋ ಲಾಸ್ ಅನ್ನೋದು ಒಂದೇ ದಿನದಲ್ಲಿ ರಿಕವರ್ ಆಗೋಗುತ್ತೆ. ಈ ಥರ ನಮ್ಮ ಕ್ಯಾಪಿಟಲ್ ಮೇಲೆ ರಿಸ್ಕ್ನ ಮ್ಯಾನೇಜ್ಮೆಂಟ್ ಮಾಡೋದ್ರಿಂದ ನಮ್ಮ ಕ್ಯಾಪಿಟಲ್ ಅನ್ನೋದು ಸೇಫ್ ಆಗಿರುತ್ತೆ. ಅಂದರೆ ಒಂದೇ ಟ್ರೇಡಲ್ಲಿ ಅಥವಾ ಒಂದೇ ದಿನದಲ್ಲಿ ನಮ್ಮ ಕ್ಯಾಪಿಟಲ್ನೆಲ್ಲ ಲಾಸ್ ಆಗುವಂಥ ಚಾನ್ಸ್ ಅನ್ನೋದು ತುಂಬ ಕಮ್ಮಿ ಇರುತ್ತೆ. ಇನ್ನು ಈ ಪ್ರಾಫಿಟಬಲ್ strategy ನ ಬಿಲ್ಡ್ ಮಾಡಬೇಕು ಅನ್ನೋದಾದರೆ ಅದರಲ್ಲಿ riskmanagement ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವೊಂದು ವೇಳೆ ಪರ್ ಟ್ರೇಡ್ಗೆ ಎಷ್ಟು ರಿಸ್ಕ್ ತೊಗೊತೀರಾ ಅನ್ನೋದನ್ನು ಕ್ಯಾಲ್ಕುಲೇಟೆಡ್ ಮಾಡಿ ಒಂದು ಚಾರ್ಟಲ್ಲಿ ಅಥವಾ ಒಂದು ಬುಕ್ಕಲ್ಲಿ ಬರ್ಕೊಬೇಕಾಗುತ್ತೆ. ಅಂದರೆ ಎಕ್ಸಾಂಪಲ್ ಕೊಳಿ, ಒಂದು ಟ್ರೇಡ್ ನೀವು ಎಂಟ್ರಿ ಆಗ್ತಿದ್ದೀರಾ ಅಂದರೆ ನಿಮಗೆ ಬಂದು 100 ಪಾಯಿಂಟ್ಸ್ ಸ್ಟಾಪ್ ಲಾಸ್ ಇದೆ ಅಂದರೆ 100 ಪಾಯಿಂಟ್ಸ್ ಸ್ಟಾಪ್ ಲಾಸ್ ಇರೋದ್ರಿಂದ ನೀವು ಎಷ್ಟು ಕ್ವಾಂಟಿಟಿ ಎಂಟರ್ ಮಾಡಿದ್ರೆ ನಿಮಗೆ ನಿಮ್ಮ ಕ್ಯಾಪಿಟಲ್ ಮೇಲೆ 1% ಲಾಸ್ ಅನ್ನೋದು ಬರುತ್ತೆ ಅನ್ನೋದ್ರ ಬಗ್ಗೆ ನೀವು ಕ್ಯಾಲ್ಕುಲೇಷನ್ ಮಾಡಿ ಬರ್ಕೊಬೇಕಾಗುತ್ತೆ. ಅಂದರೆ ಪ್ರತಿ ಟ್ರೇಡಲ್ಲೂ ಸಹ ಸೇಮ್ ಸ್ಟಾಪ್ ಲಾಸ್ ಲೆವೆಲ್ ಅನ್ನೋದು ಇರೋದಿಲ್ಲ. ಒಂದು ಟ್ರೇಡಲ್ಲಿ 300 ಪಾಯಿಂಟ್ಸ್ ಇದ್ದರೆ ಒಂದು ಟ್ರೇಡಲ್ಲಿ 400 ಪಾಯಿಂಟ್ಸ್ ಇರುತ್ತೆ. ಹೀಗೆ ಸ್ಟಾಪ್ ಲಾಸ್ ಪಾಯಿಂಟ್ಸ್ ಅನ್ನೋದು ಎಷ್ಟೇ ಇದ್ರೂ ಸಹ ನಿಮಗೆ ಲಾಸ್ ಅನ್ನೋದು 1% ಆಗಬೇಕಾಗುತ್ತೆ. ಇದರಿಂದ ನೀವೊಂದು ಚಾರ್ಟ್ನ ಬರೆದು ನೀವು trading ಮಾಡೋ ಪ್ಲೇಸಲ್ಲಿ ಅಂಟಾಕ್ಸ್ಕೊಬೇಕಾಗುತ್ತೆ. ಇದರಿಂದ ನೀವು ಎಂಟ್ರಿ ತೊಗೊಳೋ ಟೈಮಲ್ಲಿ ಸ್ಟಾಪ್ ಲಾಸ್ ಬೇಸ್ ಮೇಲೆ ನಿಮ್ಮ ಕ್ವಾಂಟಿಟಿ ಅನ್ನೋದು ಎಷ್ಟು ತೊಗೊಬೇಕು ಅನ್ನೋದು ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಇದರಿಂದ ನಿಮ್ಮ ಕ್ಯಾಪಿಟಲ್ ಕೂಡ ಸೇಫ್ ಮಾಡ್ಕೊಬೋದು. ಇನ್ನು ನಿಮ್ಮ ರೂಲ್ಸ್ ಏನಿದೆ ಯಾವುದೇ ಕಾರಣಕ್ಕೂ ಸಹ ನೀವು ಅದನ್ನು ಬ್ರೇಕ್ ಮಾಡಬಾರ್ದು. ಒಂದು ವೇಳೆ ನೀವು ಎಂಟ್ರಿ ತಗೊಂಡು ವಿತಿನ್ ಮಿನಿಟ್ಸಲ್ಲಿ ಅದು ಸ್ಟಾಪ್ ಲಾಸ್ ಹಿಟ್ಟಾಯಿತು ಅಂದರೆ ನೀವು ಅದನ್ನು ಆಕ್ಸೆಪ್ಟ್ ಮಾಡಿ ಅವತ್ತಿನ ಟ್ರೇಡಿಂಗ್ನ ನಿಲ್ಲಿಸಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಸಹ ಸೇಮ್ ಲೆವೆಲಲ್ಲಿ ಇದೆ ಅಂದ್ಬಿಟ್ಟು ಇನ್ನೊಂದು ಎಂಟ್ರಿ ತೊಗೊಳೋದ್ರಿಂದ ನಿಮ್ಮ tradingrules ಅನ್ನೋದು ಬ್ರೇಕ್ ಆಗುತ್ತೆ. ಇದರಿಂದ ನಿಮ್ಮ ಕಾನ್ಫಿಡೆನ್ಸ್ ಕೂಡ ಡೌನ್ ಆಗೋಗುತ್ತೆ. ಇದರಿಂದ ಯಾವುದೇ ಕಾರಣಕ್ಕೂ ಸಹ ನಿಮ್ಮ ರೂಲ್ಸ್ನ ಬ್ರೇಕ್ ಮಾಡಬಾರ್ದು. ನೀವು ಈ ವಿಷಯಗಳನ್ನೆಲ್ಲ ಕಂಬೈನ್ ಮಾಡಿ ಒಂದು strategy ನ ಬಿಲ್ಡ್ ಮಾಡಿದ್ರೆ ನಿಮ್ಗೆ ಅದರಲ್ಲಿ ಪ್ರಾಫಿಟ್ ಬರೋ ಚಾನ್ಸ್ ಅನ್ನೋದು ಹೈ ಆಗಿರುತ್ತೆ. ನೀವು ಈ 6 ವಿಷಯಗಳನ್ನು ಸೇರಿಸಿ ಒಂದು strategy ನ ಏನು ಬಿಲ್ಡ್ ಮಾಡಿದ್ದೀರಾ, ಇದರಲ್ಲಿ ನೀವು ಯಾವುದೇ ರೂಲ್ಸ್ನ ಬ್ರೇಕ್ ಮಾಡ್ದಿರಾ 30 ದಿನಗಳು ಟೆಸ್ಟ್ ಮಾಡಿ ನೋಡಿ, ನೀವು ಎಂಡ್ ಆಫ್ the ಮಂತಲ್ಲಿ ಪ್ರಾಫಿಟ್ ಆಗಿ ಇರ್ತೀರ. ಇನ್ನು ಇದಿಷ್ಟು ಒಂದು ಪ್ರಾಫಿಟಬಲ್ strategy ನ ಬಿಲ್ಡ್ ಮಾಡ್ಕೊಳ್ಳೋದಾಗಿರುತ್ತೆ. ಈ 6 ವಿಷಯಗಳು ಡಿಫೈನ್ ಆಗಿದ್ದು, ಅದೇ ರೀತಿಯಲ್ಲಿ ನಾನು ಪರ್ಸ್ನಲ್ ಆಗಿ ಟ್ರೇಡ್ ಮಾಡೋ ಒಂದು ಪ್ರಾಫಿಟಬಲ್ strategy ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಇದಿಷ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. Okay, bye.